ನಮಸ್ಕಾರ ಸ್ನೇಹಿತರೆ, S N C all in one ಚಾನೆಲ್ಗೆ ಸ್ವಾಗತ. ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅತಿ ಉತ್ತಮವಾದಂಥ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಇದ್ದೇನೆ. ಜ್ಯೋತಿರ್ಭೀಮೇಶ್ವರ ವ್ರತವನ್ನು ಹೇಗೆ ಆಚರಿಸೋದು, ಅದರ ದಂತಕಥೆ ಏನು ಅನ್ನೋದರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಪತಿಯ ಯೋಗಕ್ಷೇಮಕ್ಕಾಗಿ ಪ್ರತಿಯೊಬ್ಬ ಮಹಿಳೆಯು ಹಾಗೂ ಸಹೋದರರ ಯೋಗಕ್ಷೇಮಕ್ಕಾಗಿ ಪ್ರತಿಯೊಬ್ಬ ಹುಡುಗಿಯು ಆಚರಿಸ್ತಕ್ಕಂತಹ ವಿಶೇಷವಾದಂತಹ ವ್ರತ ಇದು. ಈ ವ್ರತದ ಆಚರಣೆ ಹೇಗೆ ಚಾಲ್ತಿಯಲ್ಲಿ ಬಂತು ಅನ್ನೋದನ್ನ ನೋಡೋದಾದ್ರೆ, ಒಂದು ದಂತಕಥೆಯ ಪ್ರಕಾರ ಒಂದು ಊರಲ್ಲಿ ಬ್ರಾಹ್ಮಣ ದಂಪತಿಗಳು ಇದ್ರು. ಅವರು ಶಿವನನ್ನ ಆರಾಧಿಸ್ತಾನೆ ಇದ್ರು. ಅವರು ಯಾವಾಗಲೂ ಸಹ ಶಿವನ ಆರಾಧಕರಾಗಿದ್ದ ಆಗಿರೋದ್ರಿಂದ ಕಾಶಿಗೆ ಒಮ್ಮೆ ಹೋಗಿ ಶಿವನ ದರ್ಶನವನ್ನ ಮಾಡ್ಕೊಂಡು ಬರಬೇಕು ಅನ್ನುವಂತಹ ನಿರ್ಧಾರವನ್ನ ಮಾಡಿದ್ರು. ಆದ್ರೆ ಆಗಿನ ಕಾಲದಲ್ಲಿ ಈಗಿನ ಹಾಗೆ ವಾಹನ ವ್ಯವಸ್ಥೆ ಏನೂ ಇರಲಿಲ್ಲ. ಎಷ್ಟು ಸಹಸ್ರಾರು ಕಿಲೋಮೀಟರ್ಗಳ ದೂರ ಆದರೂ, ಮೈಲಿಗಳ ದೂರ ಆದರೂ ಸಹ ಕಾಲ್ನಡಿಗೆಯಲ್ಲೇ ಹೋಗಬೇಕಾದಂತಹ ಪರಿಸ್ಥಿತಿ ಇತ್ತು. ಹೀಗಿರ್ಬೇಕಾದ್ರೆ ಅವರಿಗೆ ಒಬ್ಬ ಮಗ ಇದ್ದ, ಹಾಗೆ ಒಬ್ಬ ಚಿಕ್ಕ ಮಗಳು ಇದ್ಲು. ಮಗನಿಗೆ ಮದುವೆ ಆಗಿತ್ತು. ಮಗಳು ಚಿಕ್ಕವಳಾದ್ರಿಂದ ಅಷ್ಟು ದೂರ ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಹೋಗ್ಲಿಕ್ಕೆ ಸಾಧ್ಯ ಇಲ್ಲ, ಹಾಗೂ ವರ್ಷಾನುಗಟ್ಟಲೆ ನಡಿಬೇಕಾಗಬಹುದೇನೋ. ಇಂಥ ಪರಿಸ್ಥಿತಿಯಲ್ಲಿ ಆ ಚಿಕ್ಕ ಹುಡುಗಿ ನಡೆಯೋದು ಅಸಾಧ್ಯ ಆಗಬಹುದು ಅನ್ನೋ ಕಾರಣಕ್ಕೆ ಮಗಳನ್ನ ಮಗನ ವಶಕ್ಕೆ ಕೊಟ್ಟು, ಇವಳನ್ನ ಚೆನ್ನಾಗಿ ನೋಡ್ಕೋ, ನಾವು ಹಿಂದಿರುಗಿ ಬರೋವರೆಗೂ ಇವರು ಇವಳನ್ನ ಚೆನ್ನಾಗಿ ನೋಡ್ಕೊಳ್ಬೇಕು. ಒಂದು ವೇಳೆ ನಾವು ಹಿಂದಿರುಗಿ ಬರದೇ ಇದ್ದಾಗ ಇವಳು ಪ್ರಾಪ್ತವಯಸ್ಕಳಾದ ಆಗುವ ತನಕ ಕಾದಿದ್ದು ಅವಳಿಗೆ ಮದುವೆಯನ್ನು ನೀವು ಮಾಡಬೇಕು ಅಂತ ಸೂಚಿಸಿ ಅವರು ತೀರ್ಥಯಾತ್ರೆಗೆ ಹೋಗ್ಬಿಡ್ತಾರೆ. ಎಷ್ಟು ದಿನಗಳು ಕಳೆದರೂ ಸಹ ತೀರ್ಥಯಾತ್ರೆಗೆ ಹೋಗಿರ್ತಕ್ಕಂತಹ ಬ್ರಾಹ್ಮಣ ದಂಪತಿಗಳು ಬರೋದೇ ಇಲ್ಲ. ಆಗ ಮಗನಿಗೆ ಚಿಂತೆ ಶುರು ಆಗುತ್ತೆ. ಅವನು ತಂದೆಯ ಆಸ್ತಿಯನ್ನೆಲ್ಲ ಕಬಳಿಸ್ಬೇಕು ಅಂತ ಕಾಯ್ತಾ ಇರ್ತಾನೆ. ಮದುವೆಯನ್ನೇ ಮಾಡದೇ ಇದ್ರೆ ಅಷ್ಟು ಹಣ ನಮ್ಮ ಹತ್ರನೇ ಉಳಿಯೋತ್ತಲ್ಲ ಎನ್ನುವ ಆಲೋಚನೆಯಿಂದ ಅವರು ಏನ್ ಮಾಡ್ತಾರೆ, ಮದುವೆಯ ಪ್ರಸ್ತಾಪವನ್ನೇ ಮಾಡೋದೇ ಇಲ್ಲ. ಹೀಗೆ ದಿನಗಳು ಕಳೀತಿರ್ಬೇಕಾದ್ರೆ ಆ ಪ್ರಾಂತ್ಯದ ರಾಜನಿಗೆ ಒಬ್ಬ ರಾಜ್ಕುಮಾರ ಇರ್ತಾನೆ, ಅಂದ್ರೆ ಮಗ ಇರ್ತಾನೆ. ಆ ರಾಜ್ಕುಮಾರ ಇದ್ದಕ್ಕಿದ್ದ ಹಾಗೆ ಅನಾರೋಗ್ಯದಿಂದ ತೀರ್ಕೊಂಡ್ಬಿಡ್ತಾನೆ. ಆಗ ಈ ರಾಜ ಒಂದು ವಿಶೇಷವಾದ ಪ್ರಕಟಣೆಯನ್ನ ಮಾಡ್ತಾನೆ. ಏನಂದ್ರೆ, ನನ್ನ ಮಗ ವಯಸ್ಕನಾಗಿದ್ದು ಮದುವೆ ಆಗದೆ ಸತ್ತೋಗಿದ್ದಾನೆ. ಈ ಸಂದರ್ಭದಲ್ಲಿ ಯಾರಾದರೂ ಸಹ ಹುಡುಗಿ ನನ್ನ ಮಗನನ್ನ ಮದುವೆ ಆದ್ರೆ ಅವರಿಗೆ ಅಪಾರವಾದಂತಹ ಧನಕನಕಗಳನ್ನ ಕೊಡ್ತೇನೆ. ಅವನಿಗೆ ಮದುವೆ ಮಾಡಿ ನಂತರದಲ್ಲಿ ಅಂತ್ಯಕ್ರಿಯೆಯನ್ನ ಮಾಡಿ ಸದ್ಗತಿಯನ್ನ ತೋರಿಸುವಂತಹ ಉದ್ದೇಶ ಇದು. ಆದ್ರಿಂದ ಯಾರಾದರೂ ಸ್ವಯಂ ಪ್ರೇರಿತರಾಗಿ ಮದುವೆ ಮಾಡ್ಕೊಳ್ಳೋಕೆ ಯಾರಾದರೂ ಮುಂದೆ ಬರುವ ಹಾಗಿದ್ರೆ ಬರಬಹುದು ಅನ್ನುವಂಥ ಪ್ರಕಟಣೆಯನ್ನ ಮಾಡ್ತಾನೆ.
ಅತ್ಯಂತ ದುರಾಸೆಗೀಡಾಗಿರ್ತಕ್ಕಂತಹ ಈ ಬ್ರಾಹ್ಮಣ ದಂಪತಿಯ ಮಗ ಅವರೇನು ಯೋಚನೆ ಮಾಡ್ತಾರೆ, ಈಗ ಈ ರಾಜನಿಗೆ ಕೊಟ್ಬಿಟ್ರೆ ನಮ್ಗೆ ಯಾವುದೇ ತರಹದ ಧನಕನಕ ತೊಂದರೆಗಳು ಬರೋದೇ ಇಲ್ಲ, ಖರ್ಚು ವೆಚ್ಚ ಎಲ್ಲವೂ ನಮ್ಗೆ ಉಳಿಯತ್ತೆ. ಹಾಗೇನೆ ಇವಳು ರಾಜಕುಮಾರನಿಗೆ ಮದುವೆ ಆದವಳು ಅನ್ನುವಂತಹ ಒಂದು ಪಟ್ಟ ಸಹ ಸಿಗುತ್ತೆ, ಹೆಚ್ಚು ಗೌರವ ಆಧಾರಗಳು ನಮ್ಗೆ ಸಿಗುತ್ತೆ. ಆದ್ರಿಂದ ಇವಳನ್ನ ತಗೊಂಡು ಹೋಗಿ ರಾಜಕುಮಾರನ ಶವದೊಂದಿಗೆ ಮದುವೆ ಮಾಡೋಣ ಅಂತ ರಾಜನಿಗೆ ವಿಷಯವನ್ನ ತಿಳಿಸ್ತಾರೆ. ರಾಜಭಟರು ಬಂದು ಹುಡುಗಿಯನ್ನ ಕರೆದುಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿ ಅಲ್ಲಿ ಮದುವೆಯನ್ನು ಸಹ ಶವದ ಜೊತೆಗೆ ಮಾಡ್ಬಿಡ್ತಾರೆ. ಹೀಗಿರ್ಬೇಕಾದ್ರೆ ಅತ್ಯಂತ ದುಃಖ ತಪ್ತಳಾಗಿರ್ತಕ್ಕಂತಹ ಬಾಲಕಿ ಅವಳು ಶವವನ್ನ, ಪತಿಯ ಶವವನ್ನ ಆ ಅಂತ್ಯಕ್ರಿಯೆಗೆ ಅಂತ ತೆಗೆದುಕೊಂಡು ಹೋಗುವಾಗ ರಾಜಭಟರ ಜೊತೆಗೆ ರಾಜ, ರಾಜಭಟರು ಹಾಗೂ ಊರಿನ ಸಮಸ್ತ ಜನರೊಂದಿಗೆ ಇವಳು ಸಹ ನಡ್ಕೊಂಡು ಹೋಗ್ಬಿಟ್ಟು ಭಾಗೀರಥಿ ನದಿಯ ತಟದಲ್ಲಿ ಅಂತ್ಯ ಸಂಸ್ಕಾರವನ್ನ ಮಾಡೋದು ಅಂತೇಳಿ ಹೇಳಿ ಹೋಗ್ತಾರೆ. ಇಂತಹ ಸಂದರ್ಭದಲ್ಲಿ ಎಲ್ಲಿಂದಲೋ ವಿಚಿತ್ರವಾದಂತಹ ಸಿಡಿಲು ಗುಡುಗು ಕೂಡಿ ಮಳೆ ಸುರಿಯತ್ತೆ. ಆ ಮಳೆಯನ್ನು ಎದುರಿಸ್ಲಿಕ್ಕಾಗದೆ ರಾಜಭಟ್ರು ಪ್ರತಿಯೊಬ್ಬರೂ ಸಹ ಅಲ್ಲಿಂದ ಹೊರಟೋಗ್ಬಿಡ್ತಾರೆ. ನಿಲ್ಲೋಕೆ ಆಗೋದಿಲ್ಲ ಅವರಿಗೆ ಆ ಭಾಗೀರಥಿ ನದಿಯ ತಟದಲ್ಲಿ. ಎಲ್ಲರೂ ಹಿಂತಿರುಗಿ ಮನೆಗಳಿಗೆ ಓಡ್ ಹೋಗ್ಬಿಡ್ತಾರೆ. ಈ ಹುಡುಗಿ ಮಾತ್ರ ಗಂಡನ ಶವದ ಜೊತೆಗೆ ಕುತ್ಕೊಂಡು ಏಕಚಿತ್ತತೆಯಿಂದ ಶಿವಪಾರ್ವತಿಯರನ್ನ ಧ್ಯಾನ ಮಾಡ್ತಾ ಇರ್ತಾರೆ. ಸದಾಕಾಲ ತಂದೆ ತಾಯಿಯರು ವ್ರತವನ್ನ, ಶಿವನ ವ್ರತವನ್ನ ಆಚರಿಸ್ತಕ್ಕಂಥದ್ದನ್ನ ಅವಳು ನೋಡ್ಕೊಂಡಿದ್ಲು. ಅವಳು ಆಚರಿಸದೇ ಇದ್ರೂ ಸಹ ಇಂತಹ ಸಂದರ್ಭದಲ್ಲಿ ಅವಳು ಏನ್ ಮಾಡ್ತಾಳೆ, ಎರಡು ಮಣ್ಣಿನ ಕಾಳಿಕಾಂಬ ದೀಪಗಳನ್ನ ಮಾಡ್ತಾಳೆ. ಅಲ್ಲೇ ಇರ್ತಕ್ಕಂತಹ ಮಣ್ಣು ತಗೊಂಡು ಹಾಗೆ ಆಚೆ ಈಚೆ ಮಳೆ ಬಿಟ್ಟ ನಂತರ ನೋಡ್ತಾಳೆ, ಅಲ್ಲಿ ಒಣಗಿದಂತಹ ನಾರುಗಳು ಇರ್ತವೆ, ಬೇರಿನ ನಾರುಗಳಿರ್ತವೆ. ಅವೆರಡನ್ನು ತಗೊಂಡ್ಬಂದು ಆ ಚೆನ್ನಾಗಿ ಹೊಸ್ತು ಅದರಲ್ಲಿ ಬತ್ತಿಯನ್ನ ಮಾಡ್ಬಿಟ್ಟು ಅವಳು ದೀಪವನ್ನ ಬೆಳಗಿಸ್ತಾಳೆ. ಅತ್ಯಂತ ಭಕ್ತಿಯಿಂದ ಶಿವಪಾರ್ವತಿಯರ ಪ್ರಾರ್ಥನೆಯನ್ನ ಮಾಡ್ಕೊಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಅಲ್ಲಿ ಇಬ್ರು ತರುಣ ದಂಪತಿಗಳು, ಅಂದ್ರೆ ಚಿಕ್ಕ ವಯಸ್ಸಿನ ದಂಪತಿಗಳು ನಡ್ಕೊಂಡು ಬರ್ತಾರೆ. ಇದೇನು ಯಾರು ಇಲ್ಲ, ಇಲ್ಲಿ ಯಾಕೆ ಹೀಗಿದ್ಯಾ, ನೀನೊಬ್ಳೆ ಏನ್ ಮಾಡ್ತಾ ಇದೀಯಾ, ಯಾಕೆ ಏಕಾಂಗಿಯಾಗಿದ್ಯಾ ಕೇಳ್ತಾರೆ ಅವರು ತರುಣ ದಂಪತಿಗಳು. ಆಗ ಈ ಬಾಲಕಿ ಹೇಳ್ತಾಳೆ, ಅವಳಾಗ್ಲೇ ರಾಜಕುಮಾರನನ್ನ ಮದುವೆ ಆಗಿದ್ರಿಂದ ಅವಳನ್ನ ರಾಜಕುಮಾರಿ ಅಂತ ಹೇಳ್ತಾಳೆ. ನಾನು ಈ ದೇಶದ ರಾಜಕುಮಾರಿ, ನನಗೆ ಇಂತಿಂತಹ ಪರಿಸ್ಥಿತಿ ಬಂತು, ಈ ರೀತಿಯಲ್ಲಿ ನನಗೆ ನನಗೆ ಕಷ್ಟ ಒದಗಿ ಬಂತು, ನನಗೆ ಯಾರೂ ಇಲ್ಲ, ಏನು ಮಾಡೋದು, ನಾನು ಧ್ಯಾನ ಮಾಡ್ತಾ ಇದ್ದೇನೆ, ಏನ್ ಮಾಡ್ಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ತರುಣ ದಂಪತಿಗಳು ಹೇಳ್ತಾರೆ, ಯಾಕೆ ಏಕಾಂಗಿಯಾಗಿದ್ಯಾ, ನಿನ್ನ ಪತಿಯನ್ನ ಎಬ್ಸು, ಅಲ್ಲೇ ಮಲಗಿದಾನಲ್ಲ, ಎಬ್ಸಿ ಇಬ್ರೂ ಸಹ ಪೂಜೆಯನ್ನ ಮಾಡ್ಬೋದಲ್ಲ, ಏಕಾಂಗಿಯಾಗಿ ಯಾಕೆ ಮಾಡ್ತಾ ಇದೀಯಾ ಅಂತ ಹೇಳ್ತಾರೆ. ಇಂತಹ ಸಂದರ್ಭದಲ್ಲಿ ಆ ಹುಡುಗಿಗೆ ತುಂಬ ಬೇಜಾರಾಗುತ್ತೆ. ಅವಳು ಹೇಳ್ತಾಳೆ, ನನ್ನ ಪತಿ ಅವಸಾನ ಆಗಿದೆ, ಅವಳ ಅವನ ಅಂತ್ಯಕ್ರಿಯೆಗೋಸ್ಕರ ನಾವಿಲ್ಲಿ ಬಂದಿದ್ದೇವೆ, ನನ್ನ ಪತಿ ಜೀವಿಸಿಲ್ಲ ಅಂತ ಹೇಳ್ತಾಳೆ. ಅಂತ ಸಂದರ್ಭದಲ್ಲಿ ಎಬ್ಸು ಅವನನ್ನ, ಎಬ್ಸು ಅವನನ್ನ ಅಂತ ದಂಪತಿಗಳು ಹೇಳ್ತಾರೆ. ಇವಳಿಗೆ ಆಶ್ಚರ್ಯ ಆಗುತ್ತೆ. ಆದ್ರೂ ನೋಡೇ ಬಿಡೋಣ ಅಂತ ಒಂದೇ ಶುದ್ಧ ಮನಸ್ಸಿನಿಂದ ಹೋಗ್ಬಿಟ್ಟು ರಾಜಕುಮಾರನನ್ನ ಅಲಗಾಡಿಸ್ತಾಳೆ. ಆಗ ನಿದ್ದೆಯಿಂದ ಎದ್ದ ಹಾಗೆ ಆ ರಾಜಕುಮಾರ ಕಣ್ಬಿಟ್ಟು ಎದ್ದು ಕೂತ್ಕೊಳ್ತಾನೆ. ಎದ್ದು ಕೂತ್ಕೊಂಡು ಇಬ್ರೂ ಸಹ ಶಿವಪಾರ್ವತಿಯರನ್ನ ಏಕ ಚಿತ್ತದಿಂದ ಧ್ಯಾನ ಮಾಡ್ತಾ ಇರ್ತಾರೆ. ಶಿವಪಾರ್ವತಿಯರೇ ಬಂದು ಜೀವದಾನವನ್ನ ಮಾಡಿದಾನೆ ಅನ್ನುವಂತಹ ವಿಚಾರ ಹುಡುಗಿಗೆ ಗೊತ್ತಾಗತ್ತೆ. ಅಂತ ಸಂದರ್ಭದಲ್ಲಿ ಈ ಎಳೆಯ ದಂಪತಿಗಳು ರಾಜಕುಮಾರ ಮತ್ತು ರಾಜಕುಮಾರಿ ಇಬ್ಬರೂ ಸಹ ಧ್ಯಾನ ಮಾಡ್ತಾ ಕಾಲ ಕಳೀತಾ ಇರ್ತಾರೆ. ಅಷ್ಟೊತ್ತಿಗೆ ಮಳೆ ನಿಂತಿರುತ್ತೆ. ಮತ್ತೆ ರಾಜಕುಮಾರನ ಶವ ಸಂಸ್ಕಾರವನ್ನ ಮಾಡೋಣ ಅಂತ ಊರಿನ ಜನಗಳು, ರಾಜ ಇತ್ಯಾದಿ ಎಲ್ಲರೂ ಓಡ್ ಬರ್ತಾರೆ. ಬರುವಷ್ಟೊತ್ತಿಗೆ ಧ್ಯಾನ ಮಾಡ್ತಾ ಇರ್ತಾರೆ. ಇಂತಹ ಅಭೂತಪೂರ್ವವಾಗಿರ್ತಕ್ಕಂತಹ ಘಟನೆ ನಡೆದಿರೋದ್ರಿಂದ ಆ ಆಷಾಢ ಅಮಾವಾಸ್ಯೆಯ ದಿನ ಆಷಾಢ ಅಮಾವಾಸ್ಯೆಯ ದಿನ ಇಂತಹ ಪೂಜೆಯನ್ನ ಹೆಂಗೆಳೆಯರು ಮಾಡಿದರೆ ಹಾಗೂ ಬಾಲಕಿಯರು ಮಾಡಿದರೆ ಸರ್ವಶ್ರೇಯಸ್ಸು ಉಂಟಾಗುತ್ತೆ ಹಾಗೂ ಪತಿಗೆ ಅತಿ ಉತ್ತಮವಾದಂತಹ ದೀರ್ಘಾಯುಷ್ಯವು ಲಭಿಸುತ್ತೆ ಅಂತಕ್ಕಂತಹ ಪ್ರತೀತಿ ಆಯಿತು. ವರ್ಷ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆಗಸ್ಟ್ ನಾಲ್ಕನೆಯ ತಾರೀಕು ಭೀಮನ ಅಮಾವಾಸ್ಯೆ ಇದೆ. ಭೀಮ ಅಮಾವಾಸ್ಯೆ ಜ್ಯೋತಿರ್ಭೀಮೇಶ್ವರ ವ್ರತ ಅಥವಾ ಪತಿ ಸಂಜೀವಿನಿ ಪೂಜೆ ಎಂಬ ಹೆಸರಿನಿಂದ ಈ ವ್ರತವನ್ನ ಕರೀತಾರೆ. ಇದು ಹಬ್ಬ ಅಲ್ಲ, ಇದೊಂದು ವ್ರತ. ಈ ಭೀಮನ ಅಮಾವಾಸ್ಯೆ ಹಾಗೂ ಪತಿ ಸಂಜೀವಿನಿ ವ್ರತ ಅಂತ ನಾವೇನ್ ಕರಿತೀವಿ, ಇದನ್ನ ಸಾಧಾರಣವಾಗಿ ದಿವಾಸಿ ಗೌರಿ ವ್ರತ ಅಂತನೂ ಸಹ ಆಚರಿಸ್ತಾರೆ. ಇದಾಗಿತ್ತು ಇಂದಿನ ವಿಡಿಯೋದ ವಿಚಾರ. ವಿಡಿಯೋ ತುಂಬ ಉಪಯುಕ್ತವಾಗಿದೆ ಅಂತ ಭಾವಿಸ್ತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಲೈಕ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಸಪೋರ್ಟ್ ಮಾಡಿ. ಎಲ್ರಿಗೂ ನಮಸ್ಕಾರ.